2019ರ ಈ ವಿಕಾರಿನಾಮ ಸಂವತ್ಸರದಲ್ಲಿ ಹೇಗಿದೆ ನಿಮ್ಮ ರಾಶಿಯ ಭವಿಷ್ಯ, ಯಾವ ಯಾವ ರಾಶಿಗಳಿಗೆ ಯಾವ ರೀತಿಯ ಯೋಗವಿದೆ ಅನ್ನುವುದನ್ನು ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಈ ರಾಶಿಯವರಿಗೆ ಈ ಸಲ ಮಿಶ್ರ ಫಲ. ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಉತ್ತಮ ಫಲ ಮತ್ತು ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶ. ಕೌಟುಂಬಿಕ ಕಲಹಗಳಿಂದ ಅಂತರವಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವಂತಹ ಸೂಚನೆ. ವಾಹನ ಓಡಿಸುವವರು ಸ್ವಲ್ಪ ಎಚ್ಚರದಿಂದ ಓಡಿಸುವುದು ಉತ್ತಮ. ನೀವು ಉದ್ಯೋಗಸ್ಥರಾದರೆ ಹಿರಿಯ ಅಧಿಕಾರಿಗಳೊಂದಿಗೆ ಜಟಾಪಟಿ ಆಗುವ ಸಾಧ್ಯತೆ ಇರುವುದರಿಂದ ಸ್ವಲ್ಪ ಎಚ್ಚರವಾಗಿರುವುದು ಸೂಕ್ತ. ಒಟ್ಟಾರೆ ಈ ಮೇಷರಾಶಿಯವರಿಗೆ ಈಗ ಮಿಶ್ರ ಫಲ. ಇದಕ್ಕೆ ಪರಿಹಾರ ಏನೆಂದರೆ ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ಶ್ರವಣ ಮತ್ತು ಸುಬ್ರಹ್ಮಣ್ಯನ ದರ್ಶನದಿಂದ ಸ್ವಲ್ಪ ಮಟ್ಟಿನ ಪರಿಹಾರ. ವೃಷಭ ರಾಶಿ. ಈ ರಾಶಿಯವರಿಗೆ ಚಾಣಾಕ್ಷತನದಿಂದ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬರುವಂತಹ ಸಾಧ್ಯತೆ, ಪ್ರಯಾಣದಿಂದ ಯಶಸ್ಸು ಸಿಗುವಂತಹದ್ದು, ಹೊಸ ಯೋಜನೆ ಪ್ರಾರಂಭವಾಗುವ ಯೋಗ ಇರುವುದರಿಂದ ಹೊಸ ಉದ್ಯೋಗಾವಕಾಶ ಅಥವಾ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು. ಇದರ ಜೊತೆಗೆ ಹೊಸ ಪ್ರಯತ್ನಗಳಿಂದ ಹೆಚ್ಚು ಲಾಭ ಬರುವ ಸಾಧ್ಯತೆ ಇದೆ. ನಿಮ್ಮ ವ್ಯಕ್ತಿತ್ವ ಇನ್ನಷ್ಟು ಬದಲಾಗಿ ಅದರಿಂದ ಹೆಚ್ಚು ಅನುಕೂಲವಾಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚಿರಲಿ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲವಿದೆ. ಶುಭ ಕಾರ್ಯದ ನಿರೀಕ್ಷೆಯಲ್ಲಿರುವವರಿಗೆ ಸಂತಸ. ಒಟ್ಟಾರೆ ಈ ರಾಶಿಯವರಿಗೆ ಹೊಸ ವರ್ಷದಲ್ಲಿ ಶುಭ ಫಲಗಳಿದ್ದಾವೆ. ಸುಬ್ರಹ್ಮಣ್ಯನ ಆರಾಧನೆ ಈ ರಾಶಿಯವರಿಗೆ ಸೂಕ್ತ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶ್ರಮಕ್ಕೆ ತಕ್ಕ ಫಲ ಸಿಗುವಂತಹ ಸಾಧ್ಯತೆ ಇದೆ. ವ್ಯಾಪಾರ ಅಥವಾ ವ್ಯವಹಾರದಲ್ಲಿ ಅಥವಾ ನೀವು ಕೆಲಸ ಮಾಡುವ ಕ್ಷೇತ್ರದಲ್ಲಿ ಅದ್ಭುತ ಯಶಸ್ಸು ಕಾಣುವಿರಿ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರುವುದು ಸೂಕ್ತ. ಹಾಗೆಯೇ ಕಾನೂನಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳು ಪರಿಹಾರವಾಗುವ ಲಕ್ಷಣಗಳಿದ್ದಾವೆ. ಮನೆಯಲ್ಲಿ ಸಮಾರಂಭಗಳು ನಡೆಯುತ್ತವೆ. ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆ ಸಿಗುವಂತಹ ಸಾಧ್ಯತೆ ಇದೆ. ಹೊರಗಿನವರಿಂದ ಕುಟುಂಬದಲ್ಲಿ ಸ್ವಲ್ಪ ಅಶಾಂತಿ ಆಗುವ ಸಾಧ್ಯತೆ ಇದ್ದು, ಈ ರಾಶಿಯವರು ಕೆಲವೊಮ್ಮೆ ಲಾಭವಿಲ್ಲದ ಚರ್ಚೆಯಲ್ಲಿ ಭಾಗಿಯಾಗಿ ಮನಸ್ಸಿಗೆ ಅಸಮಾಧಾನ ಆಗುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಒಟ್ಟಾರೆ ಸಾಕಷ್ಟು ಶುಭ ಫಲಗಳಿದ್ದು ಅಶಾಂತಿ ನಿವಾರಣೆಗೋಸ್ಕರ ಮತ್ತು ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಕ್ಕೋಸ್ಕರ ಮಹಾಗಣಪತಿಗೆ ಗರಿಕೆ ಅರ್ಪಿಸುವುದು ಉತ್ತಮ. ಮುಂದಿನ ರಾಶಿ ಕಟಕ ರಾಶಿ. ಈ ರಾಶಿಯವರಿಗೆ ಕೋರ್ಟ್ ವ್ಯಾಜ್ಯಗಳಿದ್ದರೆ ಅವು ಇತ್ಯರ್ಥವಾಗುವಂತಹ ಸಾಧ್ಯತೆ ಹೆಚ್ಚು. ಮದುವೆ ನಿರೀಕ್ಷೆಯಲ್ಲಿರುವವರಿಗೆ ಶುಭ ಸುದ್ದಿ. ಆದಾಯವೂ ಹೆಚ್ಚು, ಖರ್ಚು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ವಿದ್ಯೆ ಉದ್ಯೋಗದಲ್ಲಿ ಶುಭ ಸುದ್ದಿ. ವೃತ್ತಿಯಲ್ಲಿ ಕೆಲವು ತೊಂದರೆಯಾಗುವಂತಹ ಸಂದರ್ಭ ಬರಬಹುದು. ಜೊತೆಗೆ ಸಂಗಾತಿಯೊಂದಿಗೆ ಕಲಹ ಸ್ವಲ್ಪ ತಾಳ್ಮೆ ವಹಿಸುವುದು ಸೂಕ್ತ. ಕಚೇರಿ ಅಥವಾ ಕೆಲಸ ಬದಲಾಯಿಸುವಂತಹ ಸಾಧ್ಯತೆಗಳಿದೆ. ಮಿತ್ರರ ಭೇಟಿ ಮತ್ತು ವಿದೇಶ ಪ್ರಯಾಣದ ಸಾಧ್ಯತೆ ಕೂಡ ಇದೆ. ನಿಮ್ಮ ವಿರುದ್ಧ ಪಿತೂರಿ ಮಾಡುವವರು ಪರಾಭವಗೊಂಡು ನಿಮಗೆ ನೆಮ್ಮದಿ ನೀಡ್ತಾರೆ. ಮಹಾವಿಷ್ಣು ಮತ್ತು ಲಕ್ಷ್ಮೀ ನರಸಿಂಹನ ಆರಾಧನೆ ನಿಮಗೆ ಮತ್ತಷ್ಟು ಬಲ ನೀಡುತ್ತದೆ. ಒಟ್ಟಾರೆ ಕಟಕ ರಾಶಿಯವರಿಗೆ ಈ ವರ್ಷ ಹೆಚ್ಚು ಲಾಭ ಇರುವುದರಿಂದ ಸದಾ ಮಹಾವಿಷ್ಣು ಅಥವಾ ಲಕ್ಷ್ಮೀ ನರಸಿಂಹನ ಆರಾಧನೆ ನಿಮಗೆ ಅನುಕೂಲವಾದಾಗ ಮಾಡೋದು ಉತ್ತಮ. ಮುಂದಿನ ರಾಶಿ ಸಿಂಹರಾಶಿ. ತಿಂಗಳ ಆರಂಭದಲ್ಲಿ ಸ್ವಲ್ಪ ಕಿರಿಕಿರಿ ಅನುಭವಿಸಿದರೂ ನಂತರ ಜಯ ಸಿಗುತ್ತದೆ. ಮಾನಸಿಕ ಚಿಂತೆ, ಬಂಧುಗಳೊಡನೆ ಉತ್ತಮ ಸಂಬಂಧ, ಕಠಿಣ ಪರಿಶ್ರಮದಿಂದ ಆದಾಯ, ಸ್ವಲ್ಪ ಮಟ್ಟಿಗೆ ಉದರ ಸಮಸ್ಯೆ ಕಾಡುತ್ತೆ. ಸಂಗಾತಿಯೊಡನೆ ಕಲಹ, ನಂತರ ಎಲ್ಲವೂ ಸರಿಯಾಗುವುದು. ಉದ್ಯೋಗಸ್ಥ ಮಹಿಳೆಯರಿಗೆ ಸ್ವಲ್ಪ ಮಟ್ಟಿನ ಕಠಿಣ ಸಮಯ, ಮನಸ್ತಾಪ, ಕೆಲವರಿಗೆ ಸಾಲ ಮಾಡುವ ಪ್ರಸಂಗಗಳು ಕೂಡ ಕೆಲವರಿಗೆ ಎದುರಾಗುತ್ತವೆ. ಈ ರಾಶಿಯವರಿಗೆ ವಾಹನ ಖರೀದಿ ಯೋಗವಿದೆ. ಅದು ಈ ತಿಂಗಳ ಕೊನೆಯಲ್ಲಿ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ದತ್ತಾತ್ರೇಯನ ಸೇವೆ ಮಾಡುವುದರಿಂದ ಅಧಿಕ ಫಲ ಇವರಿಗೆ ಸಿಗುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಈ ರಾಶಿಯವರಿಗೆ ಮಕ್ಕಳಿಂದ ಸ್ವಲ್ಪ ಕಿರಿಕಿರಿ, ಆಸ್ತಿ ಖರೀದಿ ಯೋಗ, ಕುಟುಂಬದಲ್ಲಿ ಸ್ವಲ್ಪ ಅಶಾಂತಿ, ಕೆಲವು ಹಳೆಯ ವ್ಯಾಜ್ಯಗಳು ಮತ್ತೆ ಉಲ್ಬಣ ಆಗುವಂತಹ ಸಾಧ್ಯತೆ ಇದೆ. ವೃತ್ತಿಪರವಾಗಿ ಗುರಿಯನ್ನು ತಲುಪಲು ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಕೆಲವು ಕೆಲಸಗಳು ಅಪೂರ್ಣವಾದರೂ ಕೂಡ ಹಣಕಾಸಿನ ವಿಚಾರದಲ್ಲಿ ಏರ್ಪೇರಾಗುತ್ತೆ. ಆದರೆ ಸೂರ್ಯನಾರಾಯಣನ ಪೂಜೆಯಿಂದ ಉತ್ತಮ ಫಲ ಸಿಗುತ್ತೆ. ಹಿರಿಯರ ಜೊತೆ ಕೆಲವು ಭಿನ್ನಾಭಿಪ್ರಾಯಗಳಾಗೋದ್ರಿಂದ ಮತ್ತು ಶತ್ರುಗಳಿಂದ ತೊಂದರೆ ಆಗುವಂತಹ ಅಶುಭ ಸುದ್ದಿ ಕೇಳಿದ್ರೂ ಕೂಡ ಆಕಸ್ಮಿಕ ಧನಲಾಭ ಇವರಿಗೆ ಹೆಚ್ಚಿದೆ. ಬೇಡದ ವಿಚಾರಕ್ಕೆ ಕಲಹ ಮಾಡಿಕೊಳ್ಳುವಂಥ ಸಂದರ್ಭ ಬಂದಾಗ ಸ್ವಲ್ಪ ಎಚ್ಚರವಾಗಿರಿ. ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡರೂ ಗುಪ್ತ ರೋಗಗಳ ಚಿಂತೆ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಶ್ರದ್ಧೆ ಭಕ್ತಿಯಿಂದ ಆರೋಗ್ಯವನ್ನು ಕೂಡ ನೋಡಿಕೊಂಡು ಇರುವಂತಹದ್ದು ಒಳ್ಳೆಯದು. ಒಟ್ಟಾರೆ ಸೂರ್ಯನಾರಾಯಣನ ಪೂಜೆ ಅಥವಾ ವೆಂಕಟೇಶ್ವರ ಕ್ಷೇತ್ರದ ದರ್ಶನ ಮಾಡುವಂತಹದ್ದು ಇವರಿಗೆ ಶುಭ. ಮುಂದಿನ ರಾಶಿ ತುಲಾರಾಶಿ. ಕೆಲಸ ಕಾರ್ಯಗಳು ಸುಗಮವಾಗತ್ವೆ. ಶ್ರಮವಿಲ್ಲದೆ ಒಳ್ಳೆಯ ಫಲಿತಾಂಶ ಬರುವಂತಹ ಸಾಧ್ಯತೆ ಇದೆ. ಅತ್ಯಧಿಕ ಯಶಸ್ಸು ಲಾಭ ಇವರಿಗೆ ಸಿಗುತ್ತೆ. ಆದರೆ ಸ್ವಲ್ಪ ಅಹಂ ಬಿಟ್ಟರೆ ಎಲ್ಲರಿಂದ ಒಳ್ಳೆ ಸಹಕಾರ ಕೂಡ ಸಿಗುತ್ತೆ. ಮಾನಸಿಕ ಶಾಂತಿ, ಕಾರ್ಯಜಯ, ಕಳೆದು ಹೋದಂತಹ ವಸ್ತುಗಳು ಸಿಗೋ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ಸಮಯ. ಮನೆಯಲ್ಲಿ ಶಾಂತಿ ವಾತಾವರಣ, ಹೊಸ ಯೋಜನೆಯಿಂದ ಲಾಭ ಬರುವಂತಹ ಸಾಧ್ಯತೆ ಇದೆ. ಹಾಗೆಯೇ ಕಡಿಮೆ ಶ್ರಮ ಅತಿ ಹೆಚ್ಚಿನ ಲಾಭ ಆಗುವಂತಹ ನಿಚ್ಚಳ ಸ್ಥಿತಿ, ಅಪರಿಚಿತರ ಸಹಾಯ ಮತ್ತು ಮಾನಸಿಕ ಶಾಂತಿ ಹೆಚ್ಚಾಗುತ್ತೆ. ಕೋರ್ಟ್ ವ್ಯಾಜ್ಯದಲ್ಲಿ ಯಶಸ್ಸಿದೆ. ಧಾರ್ಮಿಕ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತಹ ಸಂದರ್ಭಗಳು ಬರುತ್ತೆ. ಮತ್ತು ತಿಂಗಳ ಅಂತ್ಯದಲ್ಲಿ ಕೆಲವು ಅಹಿತಕರ ಘಟನೆ ನಡೆಯಬಹುದು. ಬರಬೇಕಾದಂತಹ ಹಣ ತಡವಾಗಿ ಬರುವುದು, ಮತ್ತು ಸ್ನೇಹಿತರು ಬಂಧುಗಳೊಡನೆ ಉತ್ತಮ ಬಾಂಧವ್ಯ ಇದೆ. ಹಾಗಾಗಿ ವಾದ ವಿವಾದಗಳಲ್ಲಿ ಭಾಗಿಯಾಗದೇ ಇರುವಂತಹದ್ದು ಈ ರಾಶಿಯವರಿಗೆ ಒಳ್ಳೆಯದು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ಅಭಿವೃದ್ಧಿ, ಆದಾಯಕ್ಕೆ ತಕ್ಕ ಖರ್ಚು, ಕೀರ್ತಿ ಪ್ರತಿಷ್ಠೆ ಮತ್ತು ಹೊಸ ವಸ್ತ್ರಾಭರಣಗಳ ಖರೀದಿ, ಗಣ್ಯ ವ್ಯಕ್ತಿಗಳ ಭೇಟಿ, ಹಣಕಾಸಿನ ಸ್ಥಿತಿ ಉತ್ತಮ ಆಗುವಂತಹ ಸಾಧ್ಯತೆಗಳು ಹೆಚ್ಚು. ಮತ್ತು ನಿಮಗೆ ಶುಭ ಸುದ್ದಿ ಕೂಡ ಬರುತ್ತೆ. ಕುಟುಂಬದ ಸಮಾರಂಭದಲ್ಲಿ ಸಂತಸ ಇರುತ್ತೆ. ಪ್ರಯಾಣದಿಂದ ನಿಮಗೆ ಲಾಭ. ಸಂಗಾತಿ ಜೊತೆ ಉತ್ತಮ ಬಾಂಧವ್ಯ, ದೇವಸ್ಥಾನಗಳ ಭೇಟಿಯಿಂದ ಮನಸ್ಸಿಗೆ ನೆಮ್ಮದಿ. ವೃತ್ತಿಯಲ್ಲಿ ಪರಿಶ್ರಮದಿಂದ ಅಭಿವೃದ್ಧಿ, ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಸಿಗೋ ಸಾಧ್ಯತೆ. ಸಾಮಾಜಿಕ ರಾಜಕೀಯ ಸ್ಥಾನಮಾನ, ಸಾಲ ಮರುಪಾವತಿ, ವಾಹನ ಸುಖ, ಆಸ್ತಿಗೆ ಸಂಬಂಧಿಸಿದ ವ್ಯಾಜ್ಯಕ್ಕಾಗಿ ಸ್ವಲ್ಪ ಓಡಾಟ, ಮಕ್ಕಳಿಂದ ಒಳ್ಳೆಯ ಶುಭ ಸುದ್ದಿ ಮತ್ತು ಗುಪ್ತ ಶತ್ರುಗಳಿಂದ ಎಚ್ಚರವಾಗಿರೋದು ಬಹಳ ಮುಖ್ಯ. ಎಮೋಷನಲ್ ಆಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳದೇ ಇರುವಂತಹದ್ದು ಇವರು ಉತ್ತಮ. ಸುಬ್ರಹ್ಮಣ್ಯನ ಆರಾಧನೆ ಇವರು ಮಾಡಬೇಕಾಗತ್ತೆ. ಮುಂದಿನ ರಾಶಿ ಧನಸ್ಸು ರಾಶಿ. ಹಣಕಾಸಿನ ವಿಚಾರದಲ್ಲಿ ಚಿಂತೆ ಇರುತ್ತೆ. ನಂಬಿದವರಿಂದ ವಂಚನೆ ಆಗುವಂಥ ಸಾಧ್ಯತೆ, ಅನವಶ್ಯಕ ಚಿಂತೆ ಮತ್ತು ಆಪ್ತರ ಸಲಿಗೆಯಿಂದ ಮನಸ್ಸಿಗೆ ನೋವು. ಉದ್ಯೋಗಸ್ಥರಿಗೆ ಅಧಿಕ ಶ್ರಮ, ಬೇರೆಯವರನ್ನು ನಂಬಿ ಕೆಲಸ ಮಾಡೋದು ಬೇಡ. ಮತ್ತು ಆರ್ಥಿಕ ಸ್ಥಿತಿ ಸ್ವಲ್ಪ ಏರ್ಪೇರಾಗುತ್ತೆ. ಕೆಲಸಗಳಲ್ಲಿ ಮೈಗಳ್ಳತನ ಬರೋದು ರೂಢಿಯಾಗುತ್ತೆ, ಆದರೆ ಅದರಿಂದ ಹೊರಗಡೆ ಬರೋದು ಒಳ್ಳೆಯದು. ತಿಂಗಳ ಅಂತ್ಯದಲ್ಲಿ ಹೆಚ್ಚು ಖರ್ಚು, ಮನಸ್ಸಿಗೆ ಸ್ವಲ್ಪ ಬೇಜಾರು. ವ್ಯವಹಾರದಲ್ಲಿ ಆಕಸ್ಮಿಕ ಲಾಭ ಆದರೂ ಕೂಡ ಖರ್ಚು ಹೆಚ್ಚಾಗುತ್ತೆ. ಆತ್ಮೀಯರೊಂದಿಗೆ ಸ್ವಲ್ಪ ವೈಮನಸ್ಯ, ಭಿನ್ನಾಭಿಪ್ರಾಯ ಶುರುವಾಗುತ್ತೆ. ಕೆಲಸದ ಒತ್ತಡದಿಂದ ನಿದ್ದೆ ಸಮಸ್ಯೆ, ಆರೋಗ್ಯ ಏರುಪೇರು ಈ ಥರ ಸಮಸ್ಯೆ ಆಗೋ ಸಾಧ್ಯತೆ ಇರುತ್ತೆ. ವ್ಯವಹಾರಸ್ಥರಿಗೆ ಸ್ವಲ್ಪ ಟಫ್ ಸಮಯ ಇದು. ಸರಿಯಾದ ಯೋಜನೆ ಇಲ್ಲದಿದ್ದರೆ ನಷ್ಟ ಸಂಭವ ಆಗುವಂಥ ಅವಕಾಶ ಇರುತ್ತೆ. ಕೈ ಹಾಕಿದ ಕೆಲಸಗಳು ಜರುಗೋದಿಲ್ಲ. ಹಾಗಾಗಿನೇ ಆಂಜನೇಯ ಸ್ವಾಮಿ ಆರಾಧನೆ ಉತ್ತಮ ಈ ರಾಶಿಯವರಿಗೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಗೊತ್ತಿಲ್ಲದೆ ಮಾಡಿದಂಥ ತಪ್ಪಿಗೆ ಸ್ವಲ್ಪ ಬೆಲೆ ತೆರುವಂಥ ಅವಕಾಶ, ಖರ್ಚು ಹೆಚ್ಚಳ, ಮಾನಸಿಕ ಒತ್ತಡ, ಸಂಗಾತಿ ಜೊತೆ ಒಳ್ಳೆಯ ಬಾಂಧವ್ಯ ಇರುತ್ತೆ. ಮದುವೆ ಸಮಾರಂಭದಲ್ಲಿ ಭಾಗವಹಿಸುವಂಥ ಅವಕಾಶ, ಆಧ್ಯಾತ್ಮದ ಕಡೆ ಸ್ವಲ್ಪ ಒಲವಿರುತ್ತೆ. ಆಪ್ತರೊಂದಿಗೆ ಖುಷಿಯಾಗಿರ್ತೀರ ಮತ್ತು ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಮಯ ಕಳೀತೀರ. ಧನಲಾಭ ಇದೆ. ಬೆಲೆ ಬಾಳುವ ವಸ್ತು ಖರೀದಿ, ದೂರ ಪ್ರಯಾಣ, ವ್ಯವಹಾರದಲ್ಲಿ ಹೊಸ ತಂತ್ರ ಬಳಸುವಂಥ ಸಾಧ್ಯತೆ ಮತ್ತು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಬೇಡ. ಅತೀ ಬುದ್ಧಿವಂತಿಕೆಯಿಂದ ನಿಮ್ಮ ಪ್ಲ್ಯಾನ್ಸ್ ಏರ್ಪೇರಾಗೋ ಸಾಧ್ಯತೆಗಳು ಇರೋದರಿಂದ ನಿಮ್ಮ ನಿರ್ಧಾರ ನಿಖರವಾಗಿರಲಿ. ಅತಿಥಿಗಳಿಂದ ಸ್ವಲ್ಪ ಖರ್ಚಿದ್ರೂ ಕೂಡ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸೋದು ಮತ್ತು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆದರೂ ಕೂಡ ಕುಲದೇವತಾ ಆರಾಧನೆಯಿಂದ ನಿಮಗೆ ಶುಭ ಫಲ ದೊರೆಯುತ್ತದೆ. ಮುಂದಿನ ರಾಶಿ ಕುಂಭರಾಶಿ. ಹಿತಶತ್ರುಗಳನ್ನು ಹಿಡಿತಕ್ಕೆ ತರುವಂಥ ಚಾನ್ಸ್ ಸಿಗುತ್ತೆ. ಮಾನಸಿಕವಾಗಿ ಬಹಳ ಖುಷಿಯಾಗಿರ್ತೀರಿ. ಬುದ್ಧಿಯಲ್ಲಿ ಹೊಸ ಹೊಸ ಯೋಜನೆಗಳು ಬರುತ್ತೆ. ವ್ಯಾಪಾರದಲ್ಲಿ ನಿಧಾನವಾಗಿ ಪ್ರಗತಿ ಕಾಣುತ್ತೆ. ಮತ್ತು ಉದ್ಯೋಗದಲ್ಲೂ ಕೂಡ ಸಹ ಉದ್ಯೋಗಿಗಳಿಂದ ಕಿರಿಕಿರಿ, ಮಾತಿನ ಮೇಲೆ ನಿಯಂತ್ರಣ ಬಹಳ ಮುಖ್ಯ.
ಶತ್ರುಗಳು ನಿಯಂತ್ರಣದಲ್ಲಿರ್ತಾರೆ. ಕೆಲವರಿಗೆ ವ್ಯಾಪಾರದಲ್ಲಿ ಸಾಲ ಬಾಧೆ ಆಗುವಂಥ ಒಂದು ಅವಕಾಶ ಇದೆ. ಆದಾಯಕ್ಕೆ ತಕ್ಕಂತೆ ಅಧಿಕ ಖರ್ಚು ಕೂಡ ಇರುತ್ತೆ. ವಾಹನ ಚಲಿಸುವಾಗ ಎಚ್ಚರವಾಗಿರಲಿ. ಮತ್ತು ಮನಸ್ಸಿನೊಂದಿಗೆ ಶಾರೀರಿಕ ಪೀಡೆ, ಮಾತೃವರ್ಗದಿಂದ ಧನ ಸಹಾಯ ಈ ರೀತಿ ಇದೆ. ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ಕಿರಿಕಿರಿ ಆದರೂ ಕೂಡ ದ್ವಿಚಕ್ರ ವಾಹನ ಖರೀದಿ ಯೋಗ ಇದೆ. ದೈವಬಲದಿಂದ ಮನೆಯಲ್ಲಿ ಸಂತೋಷ, ವಿದ್ಯಾರ್ಥಿಗಳಿಗೆ ಮಂದಗತಿಯಲ್ಲಿ ಪ್ರಗತಿ. ಮತ್ತು ರುದ್ರಾಭಿಷೇಕ ಅಥವಾ ರುದ್ರಾಧ್ಯಾಯ ಶ್ರವಣ ಈ ಥರದ್ದೆಲ್ಲ ಬಹಳ ಅವರಿಗೆ ಒಳ್ಳೆಯದು. ಮತ್ತು ಮೃತ್ಯುಂಜಯ ಪದದಿಂದ ಕೂಡ ಶುಭ ಫಲ ಸಿಗುತ್ತೆ. ಒಟ್ಟಾರೆ ಶಿವನನ್ನು ಪೂಜಿಸುವುದು ಉತ್ತಮ. ಮುಂದಿನ ರಾಶಿ ಮೀನರಾಶಿ. ವೈದಿಕ ಶಾಸ್ತ್ರಗಳ ಅಭ್ಯಾಸದ ಬಗ್ಗೆ ಒಂದಷ್ಟು ಆಸಕ್ತಿ, ಜ್ಞಾನವೃದ್ಧಿ, ಪತ್ನಿ ಸಹಕಾರದಿಂದ ಸಂಸಾರ ಒಂದು ಸಮತೋಲನ ಕಾಯ್ಕೊಳ್ಳುತ್ತೆ. ಮತ್ತು ಶತ್ರುಗಳಿಂದ ಸ್ವಲ್ಪ ಕಿರಿಕಿರಿ ಆಗಬಹುದು. ಆಹಾರ ಸೇವನೆಯಲ್ಲಿ ಎಚ್ಚರಿಕೆ ಅವಶ್ಯ. ಕೆಲವರಿಗೆ ಆಹಾರದ ತೊಂದರೆಗಳು ಆಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ವ್ಯಾಪಾರಿಗಳಿಗೆ ಲಾಭ, ವಿದ್ಯಾರ್ಥಿಗಳಿಗೆ ಮಿಶ್ರ ಫಲ. ಆರ್ಥಿಕ ಸ್ಥಿತಿಯಲ್ಲಿ ನಿಧಾನಗತಿಯ ಸುಧಾರಣೆ, ಸ್ವಲ್ಪ ಸಾಲಗಾರರ ಕಿರಿಕಿರಿ ಇರುತ್ತೆ. ಕೆಲವರಿಗೆ ಮೂಳೆ ಸಂಬಂಧಿಸಿದಂತಹ ಕಾಯಿಲೆ ಬರುವ ಸಾಧ್ಯತೆ. ನಿಮ್ಮ ಸ್ವಂತದವರೇ ಅಪರಿಚಿತರಂತೆ ವರ್ತನೆ ಮಾಡುವಂಥ ಪ್ರಸಂಗ ಎದುರಾಗುತ್ತೆ. ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಸಿಗೋ ಸಾಧ್ಯತೆ ಇರುತ್ತೆ. ಯುವಕರಿಗೆ ಮಾನಸಿಕ ಉತ್ಸಾಹ ಜಾಸ್ತಿ ಇರುತ್ತೆ. ರಾಜಕೀಯದವರಿಗೆ ಕೆಲವು ಅವಮಾನದ ಪ್ರಸಂಗ ಆಗುವಂಥ ಸಂದರ್ಭಗಳು ಇರುತ್ತೆ. ಸೊ ಒಟ್ಟಾರೆ ಪಾರ್ವತಿ ಪೂಜೆಯಿಂದ ಅಥವಾ ಗಣಪತಿಗೆ ಗರಿಕೆ ಅರ್ಪಿಸುವುದರಿಂದ ಸ್ವಲ್ಪ ನೆಮ್ಮದಿ, ಶಾಂತಿ ಸಿಗತ್ತೆ. ಇದು ನೀವು ಇದುವರೆಗೆ ಕೇಳಿಸ್ಕೊಂಡಿದ್ದು ಸೊ ಮೀನರಾಶಿಯ ಫಲಾಫಲಗಳು.
For more programs, kindly subscribe Sakkat Suddi on YouTube channel and follow us Facebook, Twitter and Instagram.